ಹಾಯ್ ಆಲ್, ಇವತ್ತು ಪಂಡುಪೇಲೆ ಚಟ್ನಿ ಮಾಡೋದು ಹೆಂಗೆ ನೋಡೋಣ. ಪಂಡುಪೇಲೆನ ಗೋಂಗೂರಾ ಚಟ್ನಿ ಅಂತಲೂ ಕರಿಬೋದು. ಗೋಂಗೂರಾ ಸೊಪ್ಪು, ಪಂಡುಪೇಲೆ ಸೊಪ್ಪು. ಓಕೆ, ನಾನು ಒಂದು ಫುಲ್ ಕಟ್ಟು ಗೋಂಗೂರಾ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ತುಂಬ ಜನರಿಗೆ ಗೋಂಗೂರಾ ಅಂದರೆ ಅರ್ಥ ಆಗುತ್ತೆ ಅಂತ ಗೋಂಗೂರಾ ಅನ್ನೋ ವರ್ಡ್ ಯೂಸ್ ಮಾಡ್ತೀನಿ. ಗೋಂಗೂರಾ ಸೊಪ್ಪು ಒಂದು ಕಟ್ಟು, ಕೊತ್ತಂಬರಿ ಸೊಪ್ಪು ಒಂದು ಕೈಯಷ್ಟು ತೊಗೊಂಡು ಚೆನ್ನಾಗಿ 5-6 ಸರಿ ತೊಳೆದಾಕಿದ್ದೀನಿ, ಆ ಮಣ್ಣೆಲ್ಲ ಹೋಗೋವರೆಗೂ. ಅದ್ರ ಜೊತೆ ಬಾಣಲಿಯಲ್ಲಿ ಸ್ಟವಲ್ಲಿ ಇಟ್ಬಿಟ್ಟು ಅದು ಎಣ್ಣೆ ಏನೂ ಹಾಕಬಾರ್ದು, ಡೈರೆಕ್ಟಾಗಿ ಆನ್ ಮಾಡಿಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಗೋಂಗೂರಾ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಅದರಲ್ಲಿ ಒಂದು 4-5 ಹಸಿ ಮೆಣಸಿನ್ಕಾಯಿ ಆಗಲಿ, ಒಣ ಮೆಣಸಿನ್ಕಾಯಿ ಆಗಲಿ ಯಾವುದು ಬೇಕಾದ್ರೂ ಹಾಕೋಬೋದು. ಆಮೇಲೆ ಬೆಳ್ಳುಳ್ಳಿ ಒಂದು 5-6 ಬೆಳ್ಳುಳ್ಳಿ, ಒಂದು ಸ್ಪೂನ್ ಮೆಣಸು, ಒಂದು ಸ್ಪೂನ್ ಜೀರಿಗೆ ಹಾಕಿ ಚೆನ್ನಾಗಿ ಹುರ್ದ್ಕೊಳ್ಳೋಣ, ಈ ಥರ ಕಲರ್ ಚೇಂಜ್ ಆಗೋವರೆಗೂ. ಕೊತ್ತಂಬರಿ ಅಷ್ಟೇನು ಆಗಲ್ಲ ಕಲರ್ ಚೇಂಜ್, ಬಟ್ ಸೊಪ್ಪು, ಗೋಂಗೂರಾ ಸೊಪ್ಪು ಕಲರ್ ಚೇಂಜ್ ಆಗುತ್ತೆ. ಹಿಂಗಾಗೋವರೆಗೂ ಆದಾಗ ಆಫ್ ಮಾಡಿಬಿಟ್ಟು ಇದು ಚೆನ್ನಾಗಿ ಆರಕ್ಕೆ ಬಿಡೋಣ. ಆರಿದ ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ರುಬ್ಕೊಳ್ಳೋಣ. ಬಿಸಿ ಬಿಸಿ ಮಾಡೋಕ್ಕೆ ಹೋಗಬೇಡಿ, ಬಿಸಿ ಬಿಸಿಯಲ್ಲಿ ರುಬ್ಬಿದ್ರೆ ಅದು ಮುಚ್ಚಳ ಓಪನ್ ಆಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ, ಗೋಡೆಗೆಲ್ಲ ಹೊಡೆದ್ಬಿಡುತ್ತೆ. ಸೊ ಅದು ಆರಕ್ಕೆ ಟೈಮ್ ಕೊಡಿ, 5 ಮಿನಿಟ್ಸ್, ಒಂದು 5 ನಿಮಿಷ ಕೊಟ್ಟರೂ ಸಾಕು. ಬಾಣಲಿಯಲ್ಲೇ ಇದ್ದರೆ ಆರೋಗುತ್ತೆ. ಆಮೇಲೆ ಚೆನ್ನಾಗಿ ರುಬ್ಕೊಂಡು ಎತ್ಕೊಂಡ್ಬಿಡೋಣ. ಇಲ್ಲಿ ನೋಡಿ, ಈ ಥರ ಚಟ್ನಿ ನಾರ್ಮಲ್ ಮಾಮೂಲಿ ಚಟ್ನಿ ಮಾಡೋ ಥರ. ಇವಾಗ ಬಾಣಲಿನ ಸ್ಟವ್ವಲ್ಲಿ ಇಟ್ಬಿಟ್ಟು, ಅದೇ ಬಾಣಲಿನ ತೊಳೆಯೋ ಅವಶ್ಯಕತೆ ಇಲ್ಲ, ಅದೇ ಬಾಣಲಿ ಸ್ಟವ್ವಲ್ಲಿಟ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಎಳ್ಳೆಣ್ಣೆ ಹಾಕ್ಕೋತಾ ಇದ್ದೀನಿ. ಎಳ್ಳೆಣ್ಣೆ ತಂಪು ಮತ್ತು ಈ ಚಟ್ನಿಗೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಿಮ್ಮ ಹತ್ರ ಎಳ್ಳೆಣ್ಣೆ ಇಲ್ಲ ಅಂದರೆ ಯಾವ ಎಣ್ಣೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ತುಂಬ ಬೇಡ, ಒಗ್ಗರಣೆಗೆ ಬೇಕಿರೋಷ್ಟು ಹಾಕಿದ್ರೆ ಸಾಕು. ಹಾಕ್ಕೊಂಡು ಇದರಲ್ಲಿ ಒಂದು ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್, 1 ಸ್ಪೂನ್ ಉದ್ದಿನಬೇಳೆ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ ಅದು ಕಲರ್ ಚೇಂಜ್ ಚೆನ್ನಾಗಿ ಬೇಯಕ್ಕೆ ಬಿಡೋಣ ಲೋ ಫ್ಲೇಮಲ್ಲಿ. ಮತ್ತು ಒಂದು 5ರಿಂದ 6 ಬೆಳ್ಳುಳ್ಳಿ ಬಿಡಿಸಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೀವು ಪೂರ್ತಿನೂ ಹಾಕ್ಕೋಬೋದು. ಮತ್ತು ಒಂದು 5-6 ಒಣಮೆಣ್ಸಿನ್ಕಾಯಿ ಹಾಕ್ಕೋತೀನಿ ಒಗ್ಗರಣೆಗೂ. ಇದೊಂಚೂರು ಬೇಯಕ್ಕೆ ಬಿಡೋಣ. ಇದು ಸ್ವಲ್ಪ ಒಂದು ನಿಮಿಷ 2 ನಿಮಿಷ ಬಿಡೋಣ ಸಾಕು. ಆಗಿದ ತಕ್ಷಣ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕೊಯ್ದಿಟ್ಟಿದ್ದೀನಿ. ನೀವು ಸಾಂಬಾರು ಈರುಳ್ಳಿ ಸಿಗುತ್ತೆ ಚಿಕ್ಕದು, ಅದು ಹಾಕಿದ್ರೆ ಇನ್ನೂ ಟೇಸ್ಟ್ ಕೊಡುತ್ತೆ. ನನ್ನ ಹತ್ರ ಅದಿರಲಿಲ್ಲ, ನಾನು ಇದು ದೊಡ್ಡದು ಮೀಡಿಯಮ್ ಸೈಜ್ ಈರುಳ್ಳಿನ ಕೊಯ್ದು ಚಿಕ್ಕ ಚಿಕ್ಕದಾಗಿ ಕೊಯ್ದು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ನಾನು ರುಬ್ಬಿ ಇಟ್ಟಿದ್ದೀವಲ್ಲ ಗೋಂಗೂರಾ ಚಟ್ನಿ, ಅದನ್ನು ಇದ್ರ ಜೊತೆ ಹಾಕ್ಕೋತೀನಿ.
ಇನ್ನುವರೆಗೂ ನಾವು ಉಪ್ಪು ಎಲ್ಲೂ ಆ್ಯಡ್ ಮಾಡಲಿಲ್ಲ. ಈ ಗೋಂಗೂರಾ ಚಟ್ನಿ ಇದರಲ್ಲಿ ಹಾಕಿದ ಮೇಲೆ ಅದಕ್ಕೆ ಬೇಕಿರೋಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೊಂಚೂರು ಉಪ್ಪು, ಖಾರ ಜಾಸ್ತಿ ಹಾಕಿದ್ರೆ ನಮ್ಗೆ ಅದರಲ್ಲಿ ಆ ಗೋಂಗೂರಾ ಸೊಪ್ಪಲ್ಲಿರೋ ಹುಳಿ ಕಾಣಿಸಲ್ಲ. ಸೊ ಹುಣಸೆ ಹಣ್ಣು ಏನು ಹಾಕೋಕ್ಕೆ ಹೋಗ್ಬೇಡಿ, ಇದೇ ಆಲ್ರೆಡಿ ಇದರ ಹೆಸರೇ ಹುಳಿ ಸೊಪ್ಪು ಅಂತ. ಸೊ ಇದರಲ್ಲಿ ಹುಳಿ ಸೇರ್ಸೋದು ಬೇಡ. ಈ ಸ್ಟೇಜಲ್ಲಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಡೋಣ. ಬೇಕಾದ್ರೆ ಮುಚ್ಚಳ ಹಾಕೊಳ್ಳಿ. ನೋಡಿ, ಈ ಥರ ಎಣ್ಣೆ ಬಿಡುತ್ತಲ್ಲ, ಇವಾಗ ರೆಡಿ ಆಗಿದೆ ಅಂತ ಆಫ್ ಮಾಡ್ಕೊಳ್ಳಿ. ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ತಿಂದರೆ ಅಷ್ಟು ಸಖತ್ತಾಗಿರುತ್ತೆ. ಮತ್ತು ವರ್ಕಿಂಗ್ ವಿಮೆನ್, ದಿನ ಅಡುಗೆ ಮಾಡೋಕ್ಕೆ ಟೈಮ್ ಇಲ್ಲ, ಬ್ಯಾಚುಲರ್ಸ್ಗೆಲ್ಲ ಇದೊಂದು ಸೂಪರ್ ರೆಸಿಪಿ. 2 ಕಟ್ಟು ತೊಗೊಂಡು ಮಾಡಿಟ್ಕೊಂಡ್ರೆ ಒಂದು 10-15 ದಿನ ಆದರೂ ತುಂಬ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಆ್ಯಂಡ್ ತುಂಬ ಹೆಲ್ದಿ, ಪ್ರೋಟೀನ್ ಜಾಸ್ತಿ ಇದೆ, ಎನರ್ಜಿ ಕೊಡುತ್ತೆ.